ಸಾಲಿನಲ್ಲಿ ಪ್ರಸ್ತಾವನೆ ಬಿಡುಗಡೆ ಮಾಡಲು ಪರಿಶೀಲಿಸಲಾಗುವುದು. ಏನು ಪರಿಶೀಲನೆ ಮಾಡ್ತೀರಿ ಅದ್ರಾಗ? ಇಟ್ಟೆಲ್ಲ ರಿಪೋರ್ಟ್ ನಿಮ್ಗೆ ಬಂದ ಪರಿಶೀಲನೆ ಏನೇನು? ಪರಿಶೀಲನೆ ಅಂದ್ರೆ ಬಿಡುಗಡೆ ಮಾಡೋದಿಲ್ಲ ಅಂತ ಅರ್ಥ ಆಗತ್ನೆ ನಮ್ಮ ಕಡೆ. ಈಗ ಹೇಳ್ತಾರಲ್ಲ ಕೆಲವೊಂದು ಸಚಿವರು, ಪರಿಶೀಲಿಸಲಾಗುವುದು ಅಲ್ಲ, ಪರಿಶೀಲನೆ ಅಂದ್ರೆ ಏನಂತ ನನಗೆ ಗೊತ್ತಾಗಲಿ.
ಅದಕ್ಕೇನು ಬಿಡುಗಡೆ ಆಗ್ಬೇಕಾ ಬೇಡವಾ? ಅಲ್ಲ, ಈಗ ನಿಮ್ಮ ಬೇಡಿಕೆ ಏನು, ಪ್ರಶ್ನೆ ಏನು?
ಅಲ್ಲ, ದುಡ್ಡು ಬಿಡುಗಡೆ ಮಾಡಿ ಫೈನಲ್ ಕಂಡಿದ್ದು ಅದನ್ನು ಪರಿಶೀಲಿಸಲಾಗುವುದು ಅಂತ ಬರ್ದ ಅಂತ ಹೇಳಿ
ಅಷ್ಟೇ ಹೇಳಿ ಅಂತ ಬರ್ಬೇಕಲ್ಲ.
ಸಭಾಧ್ಯಕ್ಷರೇ, 2016ರೊಳಗನ ತಮ್ಮ ಅವಧಿ ಒಳಗನ ಇದು ಸ್ಯಾಂಕ್ಷನ್ ಆಗಿತ್ತು. ಇಲ್ಲ ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಹಿಂದಿನ 5 ವರ್ಷನೂ ಆಗಲಿಲ್ಲ. ಆದರೆ ಈಗ ಅದನ್ನು ಈಗಾಗಲೇ ನಾನು DC ಹತ್ರ ಮಾತಾಡಿದ್ದೀವಿ, KRDL ಸಂಸ್ಥೆಗೆ ಕೊಟ್ಟಿದ್ದೀವಿ. ಈಗ 2025 ಅಂದರೆ ಮೊನ್ನೆ ಬಂದಿದೆ ನಮ್ಗೆ, 2 ತಿಂಗಳಾಯಿತು ಪ್ರಸ್ತಾವನೆ ಬಂದು. 18 ಲಕ್ಷ ರೂಪಾಯಿ ದುಡ್ಡು ಬಿಡುಗಡೆ ಮಾಡಿ ಸಣ್ಣ ಪುಟ್ಟ ಕೆಲಸಗಳಿದಾವೆ ಮಾನ್ಯ ಸಭಾಧ್ಯಕ್ಷರೇ. ಅಲ್ಲಿ ಬಣ್ಣ ಹಚ್ಚೋದು, ಕಿಟಕಿ ಗ್ಲಾಸ್ಗಳನ್ನು ಅಳವಡಿಸೋದು, ಇಂಥವು ಸಣ್ಣ ಪುಟ್ಟ ಕೆಲಸ ಇದೆ. 18 ಲಕ್ಷ ಬಿಡುಗಡೆ ಮಾಡಿ ಆದಷ್ಟು ಬೇಗನೆ ಅದನ್ನು ಸಾರ್ವಜನಿಕರಿಗೆ ಅನುಕೂಲವಾಗೋ ರೀತಿಯೊಳಗೆ ಕೆಲಸವನ್ನು ಮಾಡಿಸ್ತೀವಿ ಮೊನ್ನೆದು.
Very good. Kiran Kumar Kodgi,
ತಕ್ಷಣ ಈ ವಾರದಾಗ ಬಿಡುಗಡೆ ಮಾಡಿ. ಅವ್ರು ಸಹಿತ
ತಕ್ಷಣ ಅಲ್ಲ ಸರ್, ಬಿಡುಗಡೆ DC ಅವರಿಗೆ ಬಿಡುಗಡೆ ಮಾಡ್ತೀವಿ. ಆದಷ್ಟು ಬೇಗನೆ ನಿಮ್ಮ ಕೈಯಿಂದ ಉದ್ಘಾಟನೆ ಮಾಡಿಸ್ತೀವಿ.
ನಿಮ್ಮ ಭಾಷೆಯಲ್ಲಿ ತಕ್ಷಣ, ಅವರ ಭಾಷೆಯಲ್ಲಿ ಆದಷ್ಟು ಬೇಗ, ಒಂದೇ.
ಹಾಂ, ಆದಷ್ಟು ಬೇಗನೆ. ಹಾಂ, ನಾವು ಕಲ್ಯಾಣ ಕರ್ನಾಟಕ, ಅವರು
ಇಲ್ಲ ಇಲ್ಲ ಇಲ್ಲ, ಆದಷ್ಟು ಬೇಗನೆ ಮತ್ತೆ ಅದು ಮುಂದೆ ಹೋಗೋ ಡೇಟ್ ಒಂದು ವಾರನ್ಯಾಗತ್ತ ಹೇಳಿಬಿಡ್ಲಿ,
ನಮ್ಮ ಭಾಷೆಯಲ್ಲಿ ಬೇರೆ.
ಕಿತ್ತೂರು ಕರ್ನಾಟಕ ಇಷ್ಟೇ
ಒಂದು ವಾರ
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ.
10 ದಿನದ ಹಿಂಗೆ ಹೇಳ್ರಿ.
ಅರ್ಥ ಎಲ್ಲ ಒಂದೇ, ನಿಮ್ಗೆ ಕೆಲಸ ಆದ್ರೆ ಆಯ್ತಲ್ಲ.
ಆಯ್ತಾಯ್ತು, ಮಾಡ್ತೀವಿ ಮಾಡ್ತೀವಿ.
ಆದಷ್ಟು ಬೇಗನೆ ಪರಿಶೀಲಿಸಲಾಗುವುದು, ನೋಡಲಾಗುವುದು, ಇವೆಲ್ಲ ಹೊಸ ಭಾಷೆ ಬೇಡ.
ಎಲ್ಲ ನಿಮ್ದೇ ಟ್ರೈನಿಂಗ್ ಸರ್.
ಈಗ ಆದಷ್ಟು ಬೇಗ ಅಂತ ಒಮ್ಮೆ ಮುಗಿಸಿ ಪ್ರಶ್ನೆ, ನಾನು ನೆಕ್ಸ್ಟ್ಗೆ ಬೇರೆ ಕೊಡ್ತೇನೆ.
ಅಲ್ಲಲ್ಲ, ನಾವು ಅವ್ರು ಹೇಳಿದ್ರಿ ಇನ್ನೊಂದು ನಮ್ಮ ಸರ್ಕಾರದಾಗ ಐತಿ, ಅವ್ರ ನಾನು ಹೇಳ್ತೇನೆ ಅವ್ರ ಸರ್ಕಾರದಾಗ ಐತಿ.
ನಾನು ಹೇಳಿದ್ರಲ್ಲ, ಓಕೆ,
ಉಮಾಶ್ರೀ ಅವರು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿದ್ದಾಗ ಆಗೈತಿ.
ಆಯ್ತು, ಓಕೆ. ಕಿರಣ್
ಅವ್ರು ಸಹಿತ ಮೊನ್ನೆ ಹೇಳಾಯ್ತಾರ ಅದನ್ನ ಮುಗಿಸ್ರಿ ಅಂತ.
ಕುಮಾರ್ ಕೊಡ್ಗಿ, ಚರ್ಚೆ ಬೇಡ, ಚರ್ಚೆ ಮಾಡಬೇಡಿ ಅವರೇ, ಮಂತ್ರಿ ಅವರೇ.
5 ವರ್ಷದಾಗ ಮಾಡ್ಲಿಲ್ಲಲ್ಲ ನೀವು ಅಂತ ಕೇಳಿ ಹೇಳಿದೆ ನಾನು. ನಮ್ಮ ಸರ್ಕಾರದಾಗ ಆಗಿದ್ದು ಹಿಂದಿನ 5 ವರ್ಷದೊಳಗೆ ನೀವು ಮಾಡ್ಲಿಲ್ಲಲ್ಲ, 18 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ಲಿಲ್ಲಲ್ಲ ನೀವು ಅಂತ ನಾನು ಹೇಳ್ತಾ ಇದ್ದೆ.
ಅಲ್ಲ, ನಾವು ಲೆಟರ್ ಕಳ್ಸಿವ್ರಿ ನಿಮ್ಗೆ, DC ಅವರು ನಿಮ್ಗೆ ಯೋಜನಾ ನಿರ್ದೇಶಕ, ನೀವು ಬಿಡುಗಡೆ ಮಾಡಾಕ್ತಾ ಇರಲಿಲ್ಲಲ್ಲ.
ನೆನಪು ಮಾಡಿದೆ ನಾನು ನಿಮಗ ಅಷ್ಟೇ. ಹಾ,
ಆಯ್ತು,
ನಾ ಎಷ್ಟು ವರ್ಷ,
ಇಲ್ಲ
ಚರ್ಚೆ ಮಾಡಬೇಡಿ.
9-10 ವರ್ಷ ಆದ
ಅಷ್ಟೇ ಅಲ್ಲ, ನೀವು
ಕಿರಣ್ ಮಾತಾಡಿ ನೆಕ್ಸ್ಟ್.
ಅದು ಇನ್ನು 3 ವರ್ಷ ಅದನ್ನ ಹೇಳ್ಬಿಡ್ರಿ, ಮಾಡಿಲ್ಲ ಮಾಡಿಲ್ಲ ಅಂತ
ನಿಮ್ಮದು 5 ವರ್ಷ ಕನ್ಸಿಡರ್ ಆಗಲ್ಲ, ನಿಮ್ಮ
ಶಂಕರಗೌಡ
ಅಲ್ಲ ಅಲ್ರಿ, ಹಿಂಗಾದ್ರೆ ಯೋಜನೆ ಅಧ್ಯಕ್ಷ ಹೆಂಗ್
ಅವಧಿ ಕನ್ಸಿಡರ್ ಆಗಲ್ಲ.
ಮಾಡಿದ್ದು ಮಾಡಿಲ್ಲ ಮಾಡಿಲ್ಲ ಅದನ್ನ
ನೋಡಿ,
ಮಾಡ್ಬೇಕು ಹೇಳ್ರಿ ನಾವು?
ಹೇಳ್ಕೊಂತ ಹೋಗೋದು.
ಮಂತ್ರಿ ಅವರೇ, ಮಂತ್ರಿ ಅವರೇ,
5 ವರ್ಷದಾಗ ಏನ್ ಮಾಡಿದ್ರಿ?
ಅಲ್ಲ, ಅದನ್ನ ಕೇಳ್ಕೊಂತ ಹೋಗೋದು. ಹಂಗಂದಾಗ ಅಲ್ಲಿ ಬಂದಿರಿ ಈಗ.
ಅದನ್ನ ನಿಮ್ಮನ್ನ ಕೇಳ್ತೀವಿ ನಾವು.
ಅವ್ರ ಕಡೆಯಿಂದ ಮಾಡಿಸ್ತೀನಿ ಅಂತ ಹೇಳಿದೀನಿ, ಇನ್ನೇನು ಹೇಳಿ?
ಅಲ್ರಿ, ನಿಮ್ಮನ್ನ ಕೇಳ್ತೀವಿ ಅದನ್ನ 5 ವರ್ಷದಾಗ
ಅಲ್ಲ,
ಮಂತ್ರಿ ಅವರೇ, ಸಿದ್ದು
ಏನ್ ಮಾಡ್ರಿ?
ಮಾಡ್ಕೊಡ್ತೇವೆ ಅಂದ ಬಳಕ ಎಷ್ಟು ಮಾತಾಡುದ?
ಸವದಿ ಚರ್ಚೆ ಬೇಡ. ಅವ್ರು ಏನ್ ಹೇಳಿದ್ದಾರೆ, 2013-18ರಲ್ಲಿ ಸ್ಯಾಂಕ್ಷನ್ ಆಗಿದೆ, ಮತ್ತೆ 5 ವರ್ಷ ಅಧಿಕಾರ ಇದ್ದಾಗ ಕಂಪ್ಲೀಟ್ ಆಗಲಿಲ್ಲ. ಈಗ ನಾವು ಮತ್ತೆ ಬಂದು ಮಾಡ್ತಾ ಇದ್ದೇವೆ ಅಂತ ಅವರು ಉತ್ತಮವಾದ ವಿಚಾರ ನಿಮ್ಮ ಬಗ್ಗೆ ಪ್ರಶಂಸೆಯಾಗಿ ಮಾತಾಡಿದ್ದಾರೆ. ಈಗ ಅದು ಮುಗಿಸಿ ನೆಕ್ಸ್ಟ್ ಕಿರಣ್ ಕೊಡ್ಗಿ ಅವರು.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 34 ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಲ್ಲಿ ಕೇಳಬಯಸುತ್ತೇನೆ.
ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಒಂದು ವಿಷಯವನ್ನು ಸಚಿವರ ಗಮನಕ್ಕೆ ತರಬಯಸ್ತೇನೆ. ದಿನಾಂಕ 17/8/2024ರಲ್ಲಿ ಉಡುಪಿ ಜಿಲ್ಲೆಯ 52 ಅಂಗನವಾಡಿಗಳಿಗೆ ಕಾರ್ಯಕರ್ತರಿಗೆ ಒಂದು ಏನು ನೌಕರಿಗೆ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅದರಲ್ಲಿ 6/2/2025ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ಅದರಲ್ಲಿ 51 ಜನರಿಗೆ ಆಯ್ಕೆ ಮಾಡಿ, ಅವರಿಗೆ 52 ಜನರನ್ನು ಆಯ್ಕೆ ಮಾಡ್ತಾರೆ, ಮೆರಿಟ್ ಆಧಾರದಲ್ಲಿ ಆಯ್ಕೆ ಮಾಡ್ತಾರೆ. 51 ಜನರಿಗೆ 1/3/2025ರಲ್ಲಿ 51 ಜನರಿಗೆ ಕೊಡ್ತಾರೆ. ಒಬ್ಬರಿಗೆ ಮಾತ್ರ ಅವರ ಆಯ್ಕೆಯನ್ನು ತಡೆ ಹಿಡಿದಿದ್ದಾರೆ. ಕಾರಣ ಏನಂತ ಹೇಳಿದರೆ, ಈ ರಟ್ಟಾಡಿ, ಕುಂದಾಪುರ ತಾಲೂಕಿನ ರಟ್ಟಾಡಿ 1 ಆ ಜಾಗಕ್ಕೆ, ಆ ಸ್ಥಳಕ್ಕೆ ಬೇರೆ ಒಬ್ಬರು ಹತ್ತಿರದ ಒಂದು ಅಂಗನವಾಡಿಯವರು ಟ್ರಾನ್ಸ್ಫರ್ ಕೇಳಿದ್ದಾರೆ. ಆದರೆ ಸರ್ಕಾರದ ಮಾನದಂಡದ ಪ್ರಕಾರ 3 ಕಿಲೋಮೀಟರ್ ವ್ಯಾಪ್ತಿ ಇರುವುದರಿಂದ ಅವರಿಗೆ ಅವಕಾಶ ಇರಲಿಲ್ಲ. ಸರ್ಕಾರ ತಮ್ಮ ಸಚಿವರ ಇಲಾಖೆ ಅದನ್ನು 3ರಿಂದ 5 ಕಿಲೋಮೀಟರ್ ಅಂತೇಳಿ ಮಾಡ್ತೇವೆ ಅಂತೇಳುವ ಒಂದು ಶಿಫಾರಸಿನೊಂದಿಗೆ ಈ ಆಯ್ಕೆಯನ್ನು ತಡೆದು ಹಿಡಿದಿದ್ದಾರೆ ಅವರು. ಆದರೆ 3 ತಿಂಗಳು ಮೆರಿಟ್ ಆಧಾರದಲ್ಲಿ ಏನು ಆಯ್ಕೆಯಾದ ಒಂದು ಅಭ್ಯರ್ಥಿಗೆ ಅಲ್ಲಿ ಕೊಡದೆ ಅವರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ನಂತರ ಆ ಜಾಗಕ್ಕೆ ಏನು ಟ್ರಾನ್ಸ್ಫರ್ ಕೇಳಿದ್ದಾರೆ, ಸರ್ಕಾರದಿಂದ ಮಾನದಂಡವನ್ನು ಬದಲಾಯಿಸಿ 5 ಕಿಲೋಮೀಟರ್ವರೆಗೆ ಮಾಡಿದ್ದಾರೆ. ಅದೇ ಜಾಗಕ್ಕೆ ಯಾರು ಟ್ರಾನ್ಸ್ಫರ್ ಕೇಳಿದ್ದಾರೆ ಅವರಿಗೆ ಕೊಟ್ಟು ಇವರನ್ನು ಒಂದು ದಿನ ಆ ಆಯ್ಕೆಯಾದ ಅಭ್ಯರ್ಥಿಗೆ ಅಲ್ಲೇ ಕೊಟ್ಟು ಅವರನ್ನು ನಿಯೋಜನೆ ಮೇಲೆ ಬೇರೆ ಕಡೆಗೆ ಮಾಡಿದ್ದಾರೆ. ಇದು ನಿಜವಾಗಿ ಅನ್ಯಾಯ, ಆ ಹುಡುಗಿಗೆ ಮಾಡಿದ ಒಂದು ಅನ್ಯಾಯ. ಆ ಹೆಣ್ಮಗಳಿಗೆ 3 ತಿಂಗಳು ಅವರನ್ನು ಕಾಯಿಸಿ ಅವಳಿಗೆ ಮೆರಿಟ್ ಇದ್ದರು ಅಂಗನವಾಡಿಯಲ್ಲಿ ಮಾನದಂಡವನ್ನು ಬದಲಾವಣೆ ಮಾಡಿ 3 ತಿಂಗಳು ಕಾಯಿಸಿದ್ದು ಸಚಿವರ ಗಮನಕ್ಕೆ ಬಂದಿದೆ ಅಂತೇಳಿ ನಾನು ಅವರನ್ನು ಕೇಳಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಸದಸ್ಯರಾದಂಥ ಕಿರಣ್ ಕೊಟ್ಗಿ ಅವರು ಒಂದು ವಿದ್ಯಾ ಅನ್ನುವಂಥ ಒಂದು ಏನು ಗೌರವಧನವನ್ನು ತೆಗೆದುಕೊಂಡು ಮೆರಿಟ್ ಮೇಲೆ ಇದನ್ನು ಮಾಡ್ತಾ ಇದ್ದಾರೆ. ನಾವು ಅಂಗನವಾಡಿ ಕಾರ್ಯಕರ್ತರನ್ನ ಏನು ಸೆಲೆಕ್ಟ್ ಮಾಡ್ತೀವಿ, ಅದರಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ ನನ್ನ ಗಮನಕ್ಕೆ, ಸದನದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಮಾನ್ಯ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದು ಆಯ್ಕೆ ಸಮಿತಿ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಮಿತಿ ಇರುತ್ತೆ ಮತ್ತು ಎಲ್ಲ ಮಾನದಂಡಗಳನ್ನು ಇದರಲ್ಲಿ ನಾವು ನೋಡಿಕೊಂಡೇ ನಾವು ಅವರನ್ನು ಸೆಲೆಕ್ಟ್ ಮಾಡಿರ್ತೀವಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಮಂತ್ರಿಗಳ ಹಸ್ತಕ್ಷೇಪ ಆಗಲಿ ಅಥವಾ ಇನ್ಫ್ಲುಯೆನ್ಸ್ ಆಗಲಿ, ಇನ್ನೋರ್ವ ಯಾರದೇ ಇನ್ಫ್ಲುಯೆನ್ಸ್ ಆಗಲಿ ಹಸ್ತಕ್ಷೇಪ ಆಗಲಿ ಅದರಲ್ಲಿ ಇರೋದಿಲ್ಲ. ಈಗ 52 ಜನರನ್ನು ಕಾಲ್ಫಾರ್ಮ್ ಮಾಡಿ 51 ಜನರಿಗೆ ನಾವು ಅವರ ಇದಕ್ಕೆ ನಾವು ಪೋಸ್ಟ್ಗೆ ಅವ್ರನ್ನ ತಗೊಂಡ್ವಿ. ಒಬ್ಬರಿಗೆ ಅನ್ಯಾಯ ಆಗಿದೆ ಅಂತ ಸ್ಪೆಸಿಫಿಕ್ ಆಗಿ ವಿದ್ಯಾ ಗೋವಿಂದ್ ಪೂಜಾರಿ ಅವರ ಬಗ್ಗೆ ತಾವು ಸದನದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ಆದರೆ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸ್ಥಾನ ಪಲ್ಲಟವನ್ನ ಅವರ ಏನು ಕಂಪ್ಲೀಟ್ ಆಗಿ ಅವರು ಏನು ಕೆಲಸ ಮಾಡ್ತಾರೆ ಅದರಲ್ಲಿ 2 ಸಾರಿ ಮಾಡುವಂಥ ಅವಕಾಶ ಇಲ್ಲಿಯವರೆಗೆ ಇತ್ತು. ಈಗ ಅದನ್ನು ಒಂದು ಸ್ವಲ್ಪ ನಾವು ತಿದ್ದುಪಡಿಯ ಮುಖಾಂತರ ಅದನ್ನು 3 ಬಾರಿ ಮಾಡಬಹುದು ಅಥವಾ 3ನೇ ಬಾರಿ ಮಾಡಬೇಕಾ. ಸ್ಥಾನ ಪಲಟ ಮಾಡುವಂಥ ಸಂದರ್ಭದಲ್ಲಿ ಅನೇಕ ನಾವು ಕೆಲವೊಂದು ಇದನ್ನು ಹಾಕಿದೀವಿ ಅವ್ರಿಗೆ, ಅಂದರೆ ಯಾವ್ಯಾವ ಕಾರಣಕ್ಕೆ ಅವರನ್ನ 3 ಸಾರಿ 3ನೇ ಸಾರಿ ಮಾಡಬಹುದು ಅನ್ನೋ ಒಂದು ನಿಯಮವನ್ನು ಹಾಕಿದ್ದೀವಿ. ಅದರಲ್ಲಿ ಅವ್ರಿಗೇನಾದರೂ ಸೀರಿಯಸ್ ಆಗಿ ಇಲ್ನೆಸ್ ಇದ್ದರೆ ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ತಮಗೆ ಏನು ಇದು ಸ್ಪೆಸಿಫಿಕ್ ಆಗಿ ವಿದ್ಯಾ ಗೋವಿಂದ್ ಪೂಜಾರಿ ಅವರಿಗೆ ಏನು ತೊಂದರೆ ಆಗಿತ್ತು, ಇದನ್ನು ನಾವು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಬೋರ್ಡ್ಗೆ ಹಚ್ತೀವಿ, ಇಂಥವ್ರು ಆಗಿದ್ದಾರೆ, ಯಾರ್ದಾದ್ರೂ ಆಕ್ಷೇಪಣೆಗಳಿದ್ರೆ ಕೊಡಿ ಅಂತ ಹಚ್ಚಿದಾಗ ಆಕ್ಷೇಪಣೆ ಬಂದ ಕಾರಣಕ್ಕೆ ಅವರು ಒಬ್ಬರದನ್ನ ನಾವು ತಡೆ ಹಿಡಿದಿದ್ವಿ. ಆದರೆ ಈಗ ಮಾನ್ಯ ಅಧ್ಯಕ್ಷರೇ, ಈಗ ನಾವು ವಿದ್ಯಾ ಪೂಜಾರಿ ಅವ್ರಿಗೂ ಕೂಡ ನಾವು ಅಂಗನವಾಡಿ ಕಾರ್ಯಕರ್ತೆಯಾಗಿ ಅವ್ರನ್ನೂ ಕೂಡ ಸೇರಿಸ್ಕೊಂಡಿದ್ದೀವಿ. ಮತ್ತು ಇದರಲ್ಲಿ ಯಾವುದೇ ರೀತಿ ಯಾರಿಗೂ ಕೂಡ ಅನ್ಯಾಯ ಆಗಬೇಕು ಅಂತ ನಮ್ಮದಾಗಲಿ, ನಮ್ಮ ಇಲಾಖೆದಾಗಲಿ, ನಮ್ಮ ಸರ್ಕಾರದಾಗಲಿ ಇದರಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪ ಇಲ್ಲ. ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡುವಲ್ಲೇ ನಾವು ಕೆಲಸ ಮಾಡ್ತೀವಿ. ಈಗ ಆ ವಿದ್ಯಾ ಅನ್ನೋರು ಕೂಡ ಅದೇ ಊರಲ್ಲಿ ಬೇರೆ ಅಂಗನವಾಡಿಯಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನೇಮಕಾತಿಯಾದ ಮರುದಿನವೇ ನಿಯೋಜನೆ ಮೇಲೆ ಮಾಡಲಿಕ್ಕೆ ಅವಕಾಶ ಉಂಟಾ ಕೇಳಿ.
ಇನ್ನೊಮ್ಮೆ ಹೇಳಿ.
ನೇಮಕಾತಿ ಕೊಟ್ಟ ಮರುದಿನವೇ ಒಂದು ದಿನ ಕೆಲಸ ಮಾಡಿ ಅಂಗನವಾಡಿಯಲ್ಲಿ ಮರುದಿನ ನಿಯೋಜನೆ ಮಾಡಬಹುದಾ ಬೇರೆ ಕಡೆಗೆ?
ಮಾಡ್ಬೋದು. ಅದನ್ನ ಸ್ಥಳೀಯ ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ತೀನಿ, ಅದು ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ತೀನಿ. ತಾವು ಮಧ್ಯಾಹ್ನ ಬಂದು ನನಗೆ ಭೇಟಿಯಾಗಿ, ನಾನು ಕೂಡ ಉಡುಪಿ ಉಸ್ತುವಾರಿನೇ, ತಮಗೆ ಯಾವಾಗಿದ್ರು ಸಿಗ್ತಾ ಇರ್ತೀನಿ, ಚರ್ಚೆ ಮಾಡೋಣ.
ಅಲ್ಲ
ಅಧ್ಯಕ್ಷರೇ, ಒಂದು ಕ್ಲಾರಿಫಿಕೇಶನ್. ಮೇಡಮರೇ, 3 ಕಿಲೋಮೀಟರಿಂದ 5 ಕಿಲೋಮೀಟರ್ ಮಾಡಿದ್ದೀರಾ?
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಆಗಿದೆಯಾ?
3 ಕಿಲೋಮೀಟರ್ನಿಂದ 5 ಕಿಲೋಮೀಟರ್ ಮಾಡಿದೀವಿ. ಆದರೆ ಬಹಳಷ್ಟು ಈ ಗುಡ್ಗಾಡ್ ಪ್ರದೇಶದಲ್ಲಿ ನಾವು, ಯಾಕಂದ್ರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಮಡಿಕೇರಿ ಜಿಲ್ಲೆಗಳಲ್ಲಿ ಇದ್ರೆ ಮಾತ್ರ ನಾವು ಗುಡ್ಗಾಡ್ ಪ್ರದೇಶದಲ್ಲಿ ಇದನ್ನ ಮಾಡಿ ಅಲ್ಲಿ ಈ ಏನು ನಾನು ಹೆಸರು ಓದಿದೆ ಈ ಜಿಲ್ಲೆಗಳಲ್ಲಿ ಮಾತ್ರ ನಾವು ಸಡಿಲಿಸಿದ್ದೇವೆ.
ಮರುದಿನ
ಬೇರೆ ಜಿಲ್ಲೆಗಳಿಲ್ಲ.
ಇಲ್ಲ,
ಅಲ್ಲ, ಒಂದು ಇದ್ರ ಕ್ಲಾರಿಫಿಕೇಶನ್ ಅಂದ್ರೆ ಸರ, ಹಿಂದೆ TDB board chairman ಅಂತ ಇರ್ತಿದ್ದು ಸರ್.
ಅಲ್ಲ ಸಚಿವರೇ, ನಾನು ಹೇಳುದು ಒಂದೇ ದಿನದಲ್ಲಿ ನೇಮಕಾತಿ ಕೊಟ್ಟು ನಿಯೋಜನೆ ಮಾಡುವುದಂದರೆ ಒತ್ತಡದಲ್ಲಿ ತಾವು ಮಾಡಿಸ್ತಿದ್ದೀರಿ
ಕೇಳಿ ಕೇಳಿ ಅದಕ್ಕೆ
ಖಂಡಿತವಾಗ್ಲೂ ಇಲ್ಲ.
ಅಂತೇಳಿ ಹೇಳುವುದು
ಸಪೋರ್ಟ್ಗೆ
ನಾನು
ನಮ್ಮ ಅಪವಾದ.
ಮಾಡೋಣ, ಅದೇ ವಿರೋಧ ಅಲ್ಲ.
ಪದೇ ಪದೇ ತಮ್ಮ ಗಮನಕ್ಕೂ ತರ್ತಾ ಇದ್ದೀನಿ.
ಕೋನ್ ರೆಡ್ಡಿ ಅವರ ಪ್ರಶ್ನೆ ಮುಗಿಲಿ, ನೀವೇನ್ ಮಾಡ್ತೀರಿ?
ಯಾವ ಒತ್ತಡಕ್ಕೂ ನಾನು ಮಣಿಯೋದಿಲ್ಲ, ನಮ್ಮ
ಆಯ್ತು,
ಸರ್, ಒಂದು ಕ್ಲಾರಿಫಿಕೇಶನ್
ಸರ್ಕಾರನೂ ಮಣಿಯೋದಿಲ್ಲ.
ಅಲ್ಲ, ಇಲ್ಲಿ ಮಾಡ್ತಾರ ಪ್ರಾಕ್ಟಿಕಲ್ ಆಗಿ ಸಹಜವಾಗಿ ಮಾಡ್ತಾರ ಕೇಳುದು ನಾನು.
ಖಂಡಿತ ಇಲ್ಲ, ಇಲ್ಲ, ಆ ರೀತಿ ಏನೂ ಆಗಿಲ್ಲ.
ಒಂದೇ ದಿನ ಅಲ್ಲೇ ನೇಮಕಾತಿ ಕೊಟ್ಟು
ಆ ರೀತಿ ಆಗಿದ್ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಅಧಿಕಾರಿಗಳ ಮೇಲೆ ನಾನು ಕರೆದು ಮಾತಾಡ್ತೀನಿ. ಯಾಕಂತಂದ್ರೆ ಅದನ್ನ ತಿಳ್ಕೊಳ್ಳದೆ ಮಾತಾಡೋದು, ಸದನದ ಎದುರುಗಡೆ ಮಾತನಾಡೋದು ತಪ್ಪಾಗುತ್ತೆ. ತಮ್ಮನ್ನು ಕೂಡ ಕರೆಸ್ತೀನಿ, ಮಾತನಾಡ್ತೀನಿ.
ಅದು ನೀವು ಕೇಳಿ ಅದನ್ನು ಸರಿ ಮಾಡಿ ನೀವು ಅದು.
ಸರ್, ಒಂದು ಕ್ಲಾರಿಫಿಕೇಶನ್ ಅಷ್ಟೇ ಸರ್.
ಹೇಳಿ
ಹಿಂದೆ ಸ್ಥಳೀಯವಾಗಿ ಇಂಥ ಸಮಸ್ಯೆ ಬರ್ತಾವಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಸಪೋರ್ಟಾಗೆ ಮಾತಾ TTB board ಇವರು ಚೇರ್ಮನ್ರಾಗಿದ್ದರು. ನಂತರ MLAಗಳು ಮಾಡಿದ್ರು ಸರ್ ನೇಮಕಾತಿ ಮಾಡಲಿಕ್ಕೆ, ಲೋಕಲ್ ಆಗಿ ಇಂಥ ಸಮಸ್ಯೆಗಳು ಬರಬಾರ್ದು ಅಂತ ತಿಳ್ಕೊಂಡು ಹೇಳಿ. ಮುಂದಾದ್ರೆ ಕೇಂದ್ರ ಸರ್ಕಾರದ ಒಂದು ಡೈರೆಕ್ಷನ್ ಬಂದು ಅದನ್ನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯೊಳಗೆ ನೇಮಕಾತಿ ಮಾಡ್ಬೇಕಂತ ಮಾಡಿದ್ರು. ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡಿ ಸ್ಥಳೀಯವಾಗಿ MLAಗಳಿಗೂ ಕನ್ಸಲ್ಟ್ ಮಾಡುವಂಗೆ ಮಾಡ್ಬೇಕು. ಅದಕ್ಕೆ ನೇಮಕಾತಿ ಅದು ಒಂದು ಸೈಡ್ ಹೋಗ್ಬಿಟ್ರೆ.
ನೋಡಿ ಕೊಂಡ್ರೆಡ್ಡಿ ಅವರೇ, ಇದ್ದ ಸಮಸ್ಯೆ ಜಾಸ್ತಿ ಇದೆ, ಇನ್ನು ಜಾಸ್ತಿ ಸಮಸ್ಯೆ ಮಾಡಬೇಡಿ.
ಹಾಂ, ಎಸ್
ಸರ್ ಒಂದೇ ನಿಮಿಷ
ಕೂತ್ಕೊಳ್ಳ, ಜಿಲ್ಲಾಧಿಕಾರಿ ಮಾಡಲಿ ಅದರಷ್ಟೇ.
ಅಲ್ಲ, ಅದು ಸರ್ಕಾರ ಗಮನಕ್ಕೆ ತಂದೆ ಸರ್ ನಾನು.
ಸರ್ ಒಂದೇ ನಿಮಿಷ ಉತ್ತರ ಕೊಟ್ಟು ಕೂತ್ಬಿಡ್ತೀನಿ ನಾನು. ಇದು ನಿಷ್ಪಕ್ಷಪಾತವಾಗಿ ಇದು ಟ್ರಾನ್ಸ್ಪರೆನ್ಸಿ ಇರಲಿ ಅಂತ ಆನ್ಲೈನ್ ಮುಖಾಂತರ ನಾವು ಇದನ್ನ ಮಾಡ್ತೀವಿ ಸರ್.
ನೋಡಿ, ನಾನು ಹೇಳ್ದ ಕೇಳಿ, ನಾನು ಮಂತ್ರಿ ಹೇಳಿದಾಗ ಹೇಳ್ತೇನೆ, ಇದಕ್ಕೊಂದು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಬಿಟ್ಟು ಅಷ್ಟು ಸುಲಭ ಹೋಗ್ಲಿಕ್ಕೆ ಆಗುದಿಲ್ಲ.
ಏನು ಮಾಡ್ಲಿಕ್ಕೆ ಆಗಲ್ಲ.
ಈಗ ಇವರ ವಿಚಾರದಲ್ಲಿ ಆ ಗೈಡ್ಲೈನ್ಸ್ ಪ್ರಕಾರ ಏನೋ ತಪ್ಪಿ ಹೋಗಿದ್ದಲ್ಲಿ ಮಂತ್ರಿಗಳ ಗಮನಕ್ಕೆ ತನ್ನಿ, ಅವ್ರು ಜಿಲ್ಲಾಧಿಕಾರಿ ಮುಖಾಂತರ ಸರಿಪಡಿಸ್ತಾರೆ. ಮತ್ತೆ ಇದ್ದ ರೀತಿಯಲ್ಲಿ ಇರಲಿ, ಸಮಾಧಾನ ಇದ್ದಾರಲ್ಲ ಕೂಡ.
ಅಲ್ಲ ಸರ್, ಅದು ಏನಾಕತಿ, ಅಂಗನವಾಡಿಗೆ ವಾಂಟೆಡ್ ಮಾಡಿದಕ್ಕೆ ಎಲ್ಲರೂ MLAಗಳ ಕಡೆ ಬರ್ತಾರೆ ಅವರು. ಅದಕ್ಕೆ ನಮ್ಗೆ ಅಧಿಕಾರ ಇರಂಗಿಲ್ಲ,
ಓಕೆ
ಮನೆ
ಅದು DCಗಳ ಮಾಡಬೇಕು. ಅದಕ್ಕೆ ಆ ಸಮಸ್ಯೆಗೆ ತಮ್ಮ ಗಮನಕ್ಕೆ ತಂದ್ವಿ.
ಅಧ್ಯಕ್ಷರೇ ಒಂದು ನಿಮಿಷ, ಒಂದು ಪಾಯಿಂಟ್ ಹೇಳಿಬಿಡ್ತೀನಿ. ಅದನ್ನ ಪಾರದರ್ಶಕ ಆಗ್ತದೆ ಜಿಲ್ಲಾಧಿಕಾರಿ ಒಳಗ.
ಓಕೆ
ಜಿಲ್ಲಾಧಿಕಾರಿಗೆ ಪೇಪರ್ ಮುಟ್ಟು ಕೊಡ್ದ ಆ ಒಳಗಿನ ಪಾನ ಹರ್ಕೊಂಡಿರ್ತಾರ್ರಿ, ಯಾರು ಮಾಡ್ಬೇಕಂತ ಅವ್ರನ್ನ ಮಾಡ್ತಾರ.
ಕೃಷ್ಣ ಆಯ್ತು, ಕೃಷ್ಣ ನಾಯಕ್ ಹೌದು,
ಆ ಥರನೂ ನಡೀತದ, ಅನ್ಯಾಯ ಆಗ್ತದ ರೀ.
ಆಯ್ತು, ಇದನ್ನು ಸರಿಪಡಿಸ. ನೋಡಿ, ನೋಡಿ ಸಿದ್ದು ಸಾವದಿ ಅವರು ಇಲ್ಲಿ ಕೇಳಿ, ಅಧಿಕಾರಿ ಮಾಡೋ ತಪ್ಪನ್ನು ಸರಿಪಡಿಸಲಿಕ್ಕೆ ನಾವು ಶಾಸಕರು ಮತ್ತು ಮಂತ್ರಿಗಳು ಮತ್ತು ವಿಧಾನಸಭೆ ಇರುವುದು.
90% ಇದ್ದವ್ರನ್ನ ಆಯ್ಕೆ ಆಗಿಲ್ಲ, 60% ಇದ್ದವ್ರು ಆಯ್ಕೆ ಆಗ್ಯಾರ.
ಏನಾದರೂ ರೈಟಿಂಗ್ ಅಲ್ಲಿ ಕೊಡಿ, ಅವರ ಮೇಲೆ ಆಕ್ಷನ್ ತಗೊಳ್ತಾರೆ. ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಏನು ಕೂಡ ಪ್ರಯೋಜನ ಇಲ್ಲ. ಕೃಷ್ಣ ನಾಯಕ್, ಬಸವನಗೌಡ ಪಾಟೀಲ್ ಯತ್ನಾಳ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರಲ್ಲಿ 917ನೇ ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಉತ್ತರವನ್ನು ಒದಗಿಸ್ಕೊಡ್ರಿ.
ಸನ್ಮಾನ್ಯ ಅಧ್ಯಕ್ಷರೀಗ ಇದೇನು ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿಯನ್ನು ಮಾಡಿದ್ರಲ್ಲ, ಇದರಲ್ಲಿ ಯಾವುದೇ ಸ್ಪಷ್ಟತೆ ಇರಲಾರ್ದಕ್ಕೆ ಗೊಂದಲಮಯವಾದಂಥ ಅನೇಕ ಅಂಶಗಳಿಂದ ಸಕ್ರಮ ಹಾಗೂ ಅಕ್ರಮ ಆಸ್ತಿಗಳಿಗೆ ಈ ಸ್ವತ್ತು ಮಾಡಲು ಭಾಳಷ್ಟು ತೊಂದರೆ ಆಗ್ತಾ ಇದೆ. ಅದರಲ್ಲಿ ಬಿ ಖಾತಾ ಪ್ರಕ್ರಿಯೆ ಇನ್ನೂ ಪ್ರಾರಂಭನೇ ಆಗಿಲ್ಲ. ಅಲ್ಲದೆ ಈ ಸ್ವತ್ತು ಮತ್ತು ಬಿ ಖಾತಾ ಪಡೆಯುವ ಆಸ್ತಿದಾರರ ಪ್ರಯತ್ನಕ್ಕೆ ಸಾಕಷ್ಟು ಜನ ಇವತ್ತು ಗ್ರಾಮ ಪಂಚಾಯತ್ ಹೋಗ್ತಾರೆ, ಅವರಿಗೆ ಅಲ್ಲಿ ಸರಿಯಾದಂಥ ಈ ಸ್ವತ್ತು ಮತ್ತು ಬಿ ಖಾತಾ ಸಿಗ್ತಾ ಇಲ್ಲ.
ಅದ್ರ ಜೊತೆಗೆ ಮೊದಲು ಏನಿತ್ತಂದ್ರೆ ಅಧ್ಯಕ್ಷರೇ, ಈ ಕಂದಾಯ ಇಲಾಖೆದವರು ಭೂಮಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ ಸರ್ವೆ ಇಲಾಖೆಯಿಂದ ನಕ್ಷೆ ಸಿದ್ಧಪಡಿಸಿ ಬಳಿಕ ಗ್ರಾಮ ಪಂಚಾಯತಿ ಹೋಗ್ತಾ ಇತ್ತು. ಆದರೆ ಅದು ಅಲ್ಲಿ ಗ್ರಾಮ ಪಂಚಾಯತಿ ಬಂದ ಮೇಲೆ ಅಲ್ಲಿ PDO ಅದನ್ನು ಹೆಬ್ಬಟ್ಟು ಒತ್ತಿ ಎಲ್ಲ ನಮ್ಮ ಇದನ್ನು ಉತ್ತಾರಿಗಳನ್ನು ವಿತರಣೆ ಮಾಡುವಂಥ ಒಂದು ಕೆಲಸ ನಡೀತಾ ಇತ್ತು. ಈ ಒಂದು ಏನು ಅಮೆಂಡ್ಮೆಂಟ್ ಮಾಡಿದಾರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೇ ಆನ್ಲೈನ್ದಲ್ಲಿ ಅರ್ಜಿ ಅಪ್ಲೋಡ್ ಮಾಡಬೇಕು, ನಕ್ಷೆ ತಯಾರಿಸಿ ಉತ್ತಾರಗಳನ್ನು ನೀಡಬೇಕು. ಆದರೆ ಹಳ್ಳಿಯೊಳಗೆ ಇರುವಂಥ ಸಮಸ್ಯೆ ಏನಂದರೆ ಸೆಟ್ಲೈಟ್ ಸಮಸ್ಯೆ, ಇಂಟರ್ನೆಟ್ಟು ಅಲ್ಲಿ ಸರಿಯಾಗಿ ವಿದ್ಯುತ್ತಿನ ಕೊರತೆ ಇದೆ. ಗ್ರಾಮೀಣ ಅಭಿವೃದ್ಧಿ ನಾವು ಹಿಂದಿನ ಸಹ ವಿಧಾನ ಪರಿಷತ್ನಲ್ಲಿ ಇದ್ದಾಗ ಹೇಳಿದ್ದೆ, ಎಲ್ಲ ಕಡೆ ಸೋಲಾರ್ ಸಿಸ್ಟಮ್ ಮಾಡಿರಿ, ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸೋಲಾರ್ದು ಒಂದು ವ್ಯವಸ್ಥೆ ಮಾಡಿ. ಅಲ್ಲಿ ಕರೆಂಟ್ ಇರುವುದಿಲ್ಲ, ಸರಿಯಾಗಿ ನೆಟ್ವರ್ಕ್ ಬರುವುದಿಲ್ಲ. ಈ ಎಲ್ಲ ಸಮಸ್ಯೆದಿಂದ ಇವತ್ತು ಏನಾಗ್ಲಾಕತ್ತೈತೆ, ಸದರಿ ಆ್ಯಪ್ ಏನಿದೆ ಅಲ್ಲ ಮಾನ್ಯ ಸಚಿವರೇ, ಅದರಲ್ಲಿ ಸರಿಯಾಗಿ ಸ್ಥಳ ಗುರುತಿಸುವಂಥ ಸಾಧ್ಯನೇ ಆಗ್ತಾ ಇಲ್ಲ. ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರ ಮಾಡಬೇಕಾ ದಿವಸ ದಿವಸ ಜಗಳ ನಡೀತಾ ಇದೆ. ಸರಿಯಾಗಿ ಚಕ್ಬಂದಿ ಗುರುತಿಸಲು ಸಹ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಹಳ್ಳಿ ಒಳಗೆ ಸರ್ವೆ ಸಮಸ್ಯೆ ಅಂದರೆ ಈ ದಿಶಾಂಕ ಆ್ಯಪ್ನಿಂದ ನಕ್ಷೆ ತಯಾರಾಗಬೇಕಾಗಿದೆ. ಆದರೆ ಪ್ರತಿಯೊಂದರಲ್ಲಿಯೂ ಸಹ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಸನ್ಮಾನ್ಯ, ಇದು ಕೇವಲ ಅಧ್ಯಕ್ಷರೇ ಗ್ರಾಮೀಣ ಪ್ರದೇಶದಲ್ಲ, ನಗರ ಪ್ರದೇಶದಲ್ಲಿ ಅದೇ ಸಮಸ್ಯೆ ಆಗಿದೆ. ಮತ್ತು ಇದರಿಂದ ಸಾರ್ವಜನಿಕರಿಗೆ ತಮ್ಮ ಉತ್ತಾರಿ ತಗೊಳ್ಳಿಕ್ಕೆ ಗ್ರಾಮ ಪಂಚಾಯತ್ಗೆ ಹೋದರೆ ಅವರಿಗೆ ಸಿಗ್ತಾ ಇಲ್ಲ, ಭಾಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವರದಿ ಪ್ರಕಾರ ಇವರು ಸರಿಯಾಗಿ ಇವತ್ತು ಇದನ್ನು ಮಾಡಿ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಡಾವಣೆಗಳ ನಕ್ಷೆ, ಕಟ್ಟಡ ನಕ್ಷೆ ಅನುಮೋದನೆ ಇಲ್ಲದ ಈಗಾಗಲೇ ನೋಂದಣಿ ಆಗಿರುವ ಆಸ್ತಿಗಳ ಸಂಖ್ಯೆ 1 ಕೋಟಿಗಿಂತಲೂ ಹೆಚ್ಚಿದೆ. ಇಷ್ಟು ಆಸ್ತಿಗಳು ಬಿ ಖಾತಾ ಪಡೆದು ತೆರಿಗೆ ವ್ಯಾಪ್ತಿಗೆ ಬಂದರೆ ಗ್ರಾಮ ಪಂಚಾಯತಿಗಳಿಗೆ ವಾರ್ಷಿಕವಾಗಿ ಸಾವಿರಾರು ಕೋಟಿ ರೂಪಾಯಿ ಆದಾಯ ಗ್ರಾಮ ಪಂಚಾಯತಿಗೆ ಬರ್ತದೆ. ಸ್ವಂತ ಬಲದ ಮೇಲೇ ಗ್ರಾಮ ಪಂಚಾಯತಿ ತನ್ನ ಅಭಿವೃದ್ಧಿಯನ್ನು ಮಾಡುವಂಥ ಒಂದು ಶಕ್ತಿ ಬರ್ತದೆ ಅಧ್ಯಕ್ಷರೇ. ಅದಕ್ಕೆ ಮಾನ್ಯ ಸಚಿವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲೆಲ್ಲಿ ಲೋಪದೋಷ ಆಗ್ಯಾವ ತಕ್ಷಣ ಅದಕ್ಕೆ ಪರಿಹಾರ ಕಂಡುಹಿಡಿದು ಇವತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ತೊಂದರೆ ಆಗ್ತಾ ಇದೆ, ಅದನ್ನು ನಿವಾರಣೆ ಮಾಡ್ಬೇಕಂತ ತಮ್ಮ ಮೂಲಕ ಅವ್ರನ್ನ ವಿನಂತಿ ಮಾಡ್ಕೋತಾ ಇದ್ದೀನಿ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಹಿರಿಯ ಶಾಸಕರಾದಂಥ ಯತ್ನಾಳ್ ಅವರ ಕಾಳಜಿ ಭಾಳ ಸಹಜ ಮತ್ತು ನಮಗೂ ಅರ್ಥ.